ಸ್ವಲ್ಪ ಕೈ ಮೇಲೆತ್ತಿ. Very good, very good. 1, 2 ಗಂಡಸರಲ್ಲೋ ಯಪ್ಪ, ಎಲ್ಲದಕ್ಕೂ ಇವು ಕೈ ಎತ್ತವ್ರಿ. ಹಾಂ, ಇವು ಒಂದಾನೊಂದು ಕಾಲಕ್ಕೆ ಇಂದಿರಾ ಗಾಂಧಿ ಕಾಂಗ್ರೆಸ್ ಇದ್ದಾಗ ಹಂಗಾರಿ ಗಂಡು ಯಾವ್ದು ಎಲ್ಲ ಕೈ ಎತ್ತದು. ಹಂಗೆ ಇದನ್ನ ನಾನು ಯಾವುದೇ ಊರಲ್ಲಿ ಕೇಳಿ ಗಂಡಸರೇ ಎತ್ತಾರೆ. ನನಗೆ ಅನುಮಾನ, ಇವರೇ ಅಡುಗೆ ಮಾಡಿ ಅವ್ರಿಗೆ ಬಡಿಸ್ತಾರೋ, ಅವ್ರು ಮಾಡಿ ಇವ್ರಿಗೆ ಬಡಿಸ್ತಾರೋ. ಹಾಂ ಹಾಂ, ಎಷ್ಟು ಜನ ಎತ್ತಿದ್ರಿ? ಹೊಸ ರುಚಿ ಬರುತ್ತೆ, ಒಳ್ಳೆ ಐಟಮ್ ಮಾಡಿಕೊಡ್ತಿರ್ತಾರೆ. ಹಾಂ, ಮಾಡಿ ಬಡಿಸಿದ್ರೆ ಸ್ವಲ್ಪ ಕೈ ಹಾಗೆ ಒಂದು ನಿಮಿಷ ಹಾಗೆ ಹಿಡ್ಕೊಳ್ಳಿ. ಹಾಂ, ಈಗ ಕೈ ಎತ್ತಿರೋನ್ನೆಲ್ಲ ನೋಡ್ಕೊಳ್ಳಿ ಸ್ವಲ್ಪ ದಯವಿಟ್ಟು ಉಳಿದವರು. ಹಾಂ, ಹೊಸ ರುಚಿ ನೋಡಿ ಅಡಿಗೆ ಮಾಡಿ ಬಡಿಸಿದ ಕೈ ಎತ್ತಿರಲಿ ಇವರೆಲ್ಲ. ಇವ್ರು ಮಾಡಿರೋ ಅಡಿಗೆನ ತಿಂದು ಬದುಕಿದವ್ರು ಯಾರಾದ್ರೂ ಇಲ್ಲಿದ್ದೀರಾ? ಅಲ್ಲಮ್ಮ, ನಮಗೆ ಬರದೇ ಇರೋ ಅಡಿಗೆಗಳು, ಅದರಲ್ಲೂ ಉತ್ತರ ಕರ್ನಾಟಕ ಜನರಿಗೆ ಎಂತೆಂಥ ಅಡುಗೆ ಮಾಡ್ತಾರೆ. ಮಾದ್ಲಿ, ಹೋಳ್ಗಿ, ಗಾರ್ಗಿ, ಅತಿರಾಸ, ಹುಗ್ಗಿ, ಸಜ್ಜಕ, ಗೋಧಿ ಹುಗ್ಗಿ, ನೆಲ್ಲು ಹುಗ್ಗಿ, ಅಕ್ಕಿ ಅನ್ನ, ನವಣೆ ಅಕ್ಕಿ ಅನ್ನ. ನೀವು ಕೊಪ್ಪಳ, ಈ ತುಮಕೂರು ಆ ಜಾತ್ರೆಗಳಿಗೆ ಹೋಗಬೇಕು, ದೊಡ್ಡ ದೊಡ್ಡ ಕಡಾಯಿಗಳಲ್ಲಿ ಸಾರು ಮಾಡಿರ್ತಾರೆ. ನಿಮ್ಮ ಬೆಂಗಳೂರು ಜನ ಮೈ ಗಾಡ್ ಸ್ವಿಮ್ಮಿಂಗ್ ಪೂಲ್ ಥರ ಇದೆಯಲ್ಲ ಇದು. ಮತ್ತು ಇವರ ಸ್ವಿಮ್ಮಿಂಗ್ ಪೂಲ್ ಅಷ್ಟಷ್ಟೇ ಇರ್ತವೆ. ಓ, ರೆಡ್ ವಾಟರ್ ಇದೆಯಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ, ಒಡಿ ಡೈ ಗೊತ್ತಾಗತ್ತೆ ಮ್ಯಾಗ ಬರುವಂತ. ಅನ್ನನ ಪಾತ್ರೆಗಳು ತುಂಬಿಟ್ರಲ್ಲ ಸರ್ ನೀವು, ಆ ಕಡೆ ಬರಬೇಕು. ಒಟ್ಟಿರ್ತಾರೆ ಹಿಂಗೆ ಸಲಿಕೆ JCBಯಿಂದ ಹಾಕ್ತಾರೆ. My god, it is mountain of rice, you know, ಇಷ್ಟು ಖರ್ಚಾಗುತ್ತಾ ಅಂತ ಕೇಳ್ತಾವೆ ಇಲ್ಲಿಯೂ. ಯವ್ವ, ಎರಡ ಪಕ್ತಿಗೆ ಮುಗಿತೈತೆ. ಸ್ವಾಮಿಗಳು ಒಳಗೆ ಕುಂತು ಅಳ್ತಿರ್ತಾರೆ, ಮತ್ತಿಷ್ಟು ಅಕ್ಕಿ ತಂದು ಹಾಕ್ಬೇಕಲ್ಲ, ಹೇಗೆ ಊಟ ಮಾಡ್ತಾರೆ. ಹಾಂ, ಮನೇಲಿ ನಾನು ಯಾವುದೋ ಒಂದು ಹೆಣ್ಮಗಳು ಓಡ್ತಾ ಇದ್ಲು, ಮುಂದೆ ಒಂದು ಮಗು ಓಡ್ತಾ ಇತ್ತು. ಯಾವುದೋ ಊರಿಗೆ ಹೋಗ್ತಿರ್ಬೇಕಾದ್ರೆ ಆ ಊರಿಂದ ಒಂದು 10 ಕಿಲೋಮೀಟ್ರ್ ದೂರ ಬಂದೀವಿ, ಆ ಮಗು ಓಡ್ತಿದೆ. ಏನಮ್ಮ ಯಾಕೆ ಆ ಮಗುನ ಹಿಡ್ಕೊಳ್ತಿಲ್ಲ? ಅಯ್ಯೋ ಊಟ ಮಾಡ್ತಾ ಇಲ್ಲ ಸರ್, ಅದು ಅದಕ್ಕೆ ಉಣಿಸ್ತಾ ಉಣಿಸ್ತಾ ತುಮಕೂರು ಹತ್ರ ಬಂದಿದ್ದೀನಿ, ಈಗ ನೆಕ್ಸ್ಟ್ ಬಸ್ ಹಿಡ್ಕೊಂಡು ಹೋಗ್ತೀನಿ ವಾಪಸ್ಸು. ಹುಡುಗರು ಊಟ ಮಾಡಲ್ಲ ಅಂತ ತಾಯಿಯಂದ್ರೆ ಹಿಂಡು ಅಡ್ಡಾಡಿದ್ದು ನೋಡಿದ್ದೇ ಇತ್ತೀಚಿನ ದಿನಗಳಲ್ಲಿ ನಾನು. ನಮ್ಮ ಕಾಲಕ್ಕೆ ಯಾವಾಗ ಅನ್ನ ಹಾಕ್ತಾರೋ ಅಂತ ಕಾಯ್ತಿದ್ವಿ. ಯಾಕೆ? ಬೇರೆ ಯಾವ ಸ್ನ್ಯಾಕ್ಸು ನಮಗಿರಲಿಲ್ಲ, ಬರೀ ಚಿಪ್ಸು, ಏನದು ನೀವೆಲ್ಲ ಮಕ್ಕಳು ಕುರ್ಕುರೆ, ಹಾಂ ನೋಡಿ ಇವೆಲ್ಲ ಕೊಡಿಸಿರೋ ಪಾಪ ತಾಯಿಯಂದರು. ಹಸು ಆಗೋವರೆಗೂ ಮಕ್ಕಳನ್ನ ಬಿಡಿ ನೀವು, ತಾವೇ ಬಂದು ತಿಂತವೆ. ನಮ್ಮಲ್ಲಿ ಬೈತಿರ್ತಾವೆ, ಯಪ್ಪ ಮಾಡಿಡೋದು ಕಷ್ಟ ರೀ, ಆರ್ಡರ್ ಮೆಟ್ಟಿಗೆ ತಿಂತಾವ. ಹಾಂ, ನಮ್ಮ ತಾಯಿ ನಾಗರ ಪಂಚಮಿ ಬಂತು, ಇನ್ನೇನು ಶ್ರಾವಣ ಮಾಸ ಬಂತು, ನಾಗರ ಪಂಚಮಿ ಬಂದರೆ ಉಂಡಿ ಇವೆಲ್ಲ ಮಾಡಿಡೋದು, ನೀವೆಲ್ಲ ಲಾಡು ಗೀಡು ಅಂತೀರಲ್ಲ ಆ ಥರ ಎಲ್ಲ ಮಾಡಿಡೋಳು. ಎಷ್ಟು ಹುಡುಕಿದ್ರು ಸಿಗ್ತಿರ್ಲಿಲ್ಲ ರೀ. ವಾಸನೆ ನೋಡಿದ್ರು ವಾಸನೆ ಇಲ್ಲ. ಮಾಡಿದ್ ನೋಡಿರ್ತಿದ್ವಿ, ಬೆಲ್ಲ ಹಿಟ್ಟು ಕಲಸೋದು ನೋಡಿರ್ತಿದ್ವಿ, ಹಿಂಗೆ ಕಟ್ಟೋದು ನೋಡಿರ್ತಿದ್ವಿ, ತಿರ್ಗಾ ಎಲ್ಲಿಟ್ಟಾಳ ಗೊತ್ತಾಗ್ತಿದ್ದಿಲ್ಲ. ನನ್ನ ಗೆಳೆಯ ಸಿದ್ಲಿಂಗ, ಏ ನಮ್ಮಮ್ಮ ಉಂಡಿ ಮಾಡ್ಯಾಳಲೆ ಎಲ್ಲಿಟ್ಟಾಳ ಗೊತ್ತಿಲ್ಲಲೇ ಅಂದೆ ನಾನು. ಅದೇನು ದೊಡ್ಡಾಗದ, ಒಂದು 5 ನಿಮಿಷ ಟೈಮ್ ಕೊಡಂದ. ಹೋಗಿ ಕಡ್ಡಿ ಪೆಟ್ಟಿಗೆಯಲ್ಲಿ ಇರುವೆಗಳನ್ನ ತಂದ. ಆ ಇರುವೆಗಳೆಲ್ಲ ಮನೆಯಲ್ಲಿ ಬಿಟ್ಟ. ಒಂದು 10 ನಿಮಿಷ ಹೊರಗಡೆ ಹೋಗಿ ಬರೋಣ ಬಾ ಅಂತ ಕರ್ಕೊಂಡು ಹೋದ ನಾನು. 10 ನಿಮಿಷ ಬಿಟ್ಟು ಬಂದು ನೋಡ್ತೀವಿ ಸರ್, ಎಲ್ಲ ಇರುವೆಗಳು ಕರೆಕ್ಟ್ ಉಂಡಿ ಡಬ್ಬಿಗೆ ಹೋಗಿದ್ವು.
ಇಂಥ ದೊಡ್ಡ ಮೂಗಿದ್ರೂ ನಮಗೆ ಉಂಡಿ ವಾಸನೆ ಗೊತ್ತಾಗಲಿಲ್ಲ. ಇರುವೆ ಇಷ್ಟು, ಆ ಇರುವೆಯ ಮೂಗು ಎಷ್ಟಿರಬೇಡ, ಅದರ ಹೊಳ್ಳೆಗಳು ಎಷ್ಟಿರಬೇಡ, ಆ ವಾಸನೆ ಅದಕ್ಕೆ ಹೇಗೆ ಬಂತು? ಇದನ್ನೇ ದೈವ ಸೃಷ್ಟಿ ಅಂತ ಕರೆಯೋದು. ಅಯ್ಯೋ, ನಾವು ಭಗವಂತನ ಮುಂದೆ ಪ್ರಾರ್ಥನೆ ಮಾಡ್ತೀವಿ, ಭಗವಂತನ ಬೇಡ್ಕತ್ತೀವಿ, ಅಣ್ಣಮ್ಮ ಅಂತೀವಿ, ದಿಗಂಬರ ಅಂತೀವಿ, ಚಿದಂಬರ ಅಂತೀವಿ, ಕೃಷ್ಣ ರಾಮ ಎಲ್ಲ ಅಂತೀವಿ, ನಮ್ಮ ಮೊರೆ ಕೇಳ್ತಾ ಇಲ್ಲ ಅಂದಾಗ ಭಾಗವತದಲ್ಲಿ ಒಂದು ಮಾತು ಬರ್ತದೆ. ಭಗವಂತ ಕಿವಿ ಎಷ್ಟು ಸೂಕ್ಷ್ಮ ಅಂದರೆ ಇರುವೆ ಕಾಲಿನ ಗೆಜ್ಜೆ ಶಬ್ದವನ್ನು ಕೂಡ ಭಗವಂತ ಕೇಳಬಲ್ಲ. ನೀವು ಅಂದ್ಕತ್ತೀರ, ನಮ್ಮ ಕರ್ಮ ತೀರೋವರೆಗೂ ಭಗವಂತ ನಮಗೆ ಪ್ರತ್ಯಕ್ಷ ಆಗಲ್ಲ. ಹೌದಾ? ಆಧ್ಯಾತ್ಮ ಹಾಸ್ಯದ ಮುಖಾಂತರ ಆಧ್ಯಾತ್ಮ. ರಾಮಕೃಷ್ಣ ಪರಮಹಂಸರ ಚರಿತ್ರೆಗಳನ್ನು ಓದಿದಾಗ ಹಾಸ್ಯದ ಮೂಲಕ ಆಧ್ಯಾತ್ಮ ಹೇಳ್ತಾರೆ. ನಾನು ಪುರಾಣ ಪ್ರವಚನ ಇನ್ನೂ ಸ್ವಲ್ಪ ದಿವಸ ಇದು ಮಾಡಿ ನಾನು ಪುರಾಣಗಳು ಹೇಳಬೇಕಂತ ಮಾಡಿ ಪ್ರವಚನ. ನಾನು ಇಷ್ಟೆಲ್ಲ ಹೇಳೋದು ನಿಮಗೆ ಬರೀ ಸಾಹಿತ್ಯ ಓದ್ತೀನಿ ಮನೆಯಲ್ಲಂತಲ್ಲ, ಇಲ್ಲೇ ನೋಡ್ಕೊತೀನಿ ನಾನು ಎಷ್ಟೋ ಸಾರಿ. ಈಗ 32 ವರ್ಷ ಆಯ್ತು ಈ ಫೀಲ್ಡಿಗೆ ಬಂದು, ಒಂದು 4000 ಕಾರ್ಯಕ್ರಮ ಆಯಿತು. ನನ್ನ ಮೆಚ್ಚಿನ ಗ್ರಂಥಗಳು ಭಗವದ್ಗೀತೆ ಮತ್ತು ಭಾಗವತ. ಎಂತೆಂಥ ಕಥೆಗಳಿದೆ ರೀ. ಭಗವದ್ಗೀತೆ ಬರೀ ಮುಟ್ಟಿಸ್ತಾರೆ ರೀ ಕೋರ್ಟ್ನಲ್ಲಿ. ಭಗವದ್ಗೀತೆಯನ್ನು ಬಿಟ್ಟು ಪ್ರಮಾಣ ಮಾಡ್ತೇನೆ ನಾನು, ಇನ್ನೊಮ್ಮೆ ಎಂದು ಈಗ ಮಾಡೋದಿಲ್ಲ, ಆಮೇಲೆ ನೋಡ್ಕೊತೀನಿ ಅಂತ ಮನಸ್ಸಿನಾಗ ಮುಟ್ಟಿಸಬಾರ್ದು. ಶಿಕ್ಷೆ ಆದವನಿಗೆ ಭಗವದ್ಗೀತೆ ಓದಕ್ಕೆ ಕೊಡಬೇಕು. ಅವನು ಓದ್ದೆ ಅಂದರೆ ತಿರ್ಗಂತ ತಪ್ಪು ಮಾಡಲ್ಲ. ಅದನ್ನು ಬರೀ ಮುಟ್ಟಿಸೋದು ಕಲ್ತೀವಿ ನಾವು. ಶಾಲೆಗಳಲ್ಲಿ ಅದನ್ನು ಹೇಳಿದರೆ ವಿರೋಧ ಮಾಡ್ತೀವಿ, ಹೌದಾ? ಹೌದು, ಅದು ಮಾನವ ಜನಾಂಗದ ತತ್ವಶಾಸ್ತ್ರ ಅದು ಭಗವದ್ಗೀತೆ. ನಿಮಗೆಲ್ಲ ಗೊತ್ತು, ಎಲ್ಲ ಭಾಷೆಯಲ್ಲಿದೆ. ಓದೋ ತಾಳ್ಮೆ ಇಲ್ಲ ನಮಗೆ. ಹಾಂ, ಭಗವದ್ಗೀತೆಯನ್ನು ಓದೋದ್ರಿಂದ ಏನು ಆಗುತ್ತೆ ಅಂತ ನಾನು ಹೇಳೋದಕ್ಕಾಗೋದಿಲ್ಲ, ಅದನ್ನು ನಿಮ್ಮಲ್ಲಿ ಪರಿವರ್ತನೆ ಆಗುತ್ತೆ ಖಂಡಿತ, ಇಷ್ಟು ಮಾತ್ರ. ಭಾಗವತದಲ್ಲಿ ಬರ್ತಕ್ಕಂಥ ಕಥೆಗಳು, ಕೃಷ್ಣ ಪರಮಾತ್ಮನ ಕಥೆಗಳು, ಸುಧಾಮನ ಕಥೆಗಳು ಮಕ್ಕಳಿಗೆ ಗೊತ್ತೇ ಇಲ್ಲ. ಸುಧಾಮ ಅಂದರೆ ಯಾರೋ ಫಿಲ್ಮ್ ಆ್ಯಕ್ಟ್ರು ಅಂತ ಅನ್ಕೊಂಡ್ಬಿಡ್ತಾರೆ, ಅವ್ರು ನ್ಯೂ ಆ್ಯಕ್ಟ್ರ್ ಯಾರು. ಕೃಷ್ಣ ಅಂದರೆ ಯಾರೋ, ಅದು ತೆಲುಗಲ್ಲಿದ್ದಿಲ್ಲ ಕೃಷ್ಣನ. ರಾಮ ಅಂದರೆ ನಮಗೆ ಎನ್.ಟಿ. ರಾಮರಾವ್, ಕೃಷ್ಣ ಅವು ಪಾತ್ರಗಳು. ಅವಾಗೆಲ್ಲ ಪೌರಾಣಿಕ ಸಿನಿಮಾ ಬರ್ತಿದ್ವು, ಈಗೆಲ್ಲಿದೆ ರೀ? 3.5 ವರ್ಷದಲ್ಲಿ ರಾಜ್ಕುಮಾರ್ ಕೃಷ್ಣನೂ ಹೌದು, ಹೌದಾ? ನಾನು ಇವತ್ತಿಗೂ ತುಂಬ ಇಷ್ಟಪಡೋ ರಾಜ್ಕುಮಾರ್ ಸಿನಿಮಾ ಅಂದರೆ ಶ್ರೀನಿವಾಸ ಕಲ್ಯಾಣದ ಪವಡಿಸೋ ಪರಮಾತ್ಮ. ಎಷ್ಟು ಚೆನ್ನಾಗಿದೆ ರೀ ಹಾಡು, ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ. ಒಂದೊಂದು ಕನ್ನಡದಲ್ಲಿ ಹಾಡು. ಈಗಿನ ಹಾಡುಗಳು ಏನು ರೀ ಅಮ್ಮ, ಡೈರೆಕ್ಟ್ ಕಿಕ್ ಕೊಡಲ್ಲ ಮಾಗಿನ ಹಾಡು, ಕಿಕ್ಕಿರ್ಬೇಕಮ್ಮ ಅಂತಾರೆ. ಎಂತೆಂಥ ಹಾಡ್ರಿ. ಲವ್ ಸಾಂಗ್ ಹೇಗಿತ್ತು, ಬರೆದೆ ನೀನು ನಿನ್ನ, ನನ್ನ ಕಂಠ ಸರಿಯಿಲ್ಲ ಆದರೂ ಸಹಿಸ್ಕೊಳ್ಳಿ, ಟಿಕೆಟ್ ಕೊಟ್ಟು ಬಂದಿರಿ ಕ್ಷಮಿಸಿ. ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ, ಬಂದು ನಿಂತೆ ಹೇಗೋ ಏನೋ ನನ್ನ ಮನದ ಗುಡಿಯಲಿ, ಬರೆದೆ ನೀ. ಎಂಥ ಸುಂದರವಾದ ಹಾಡ್ರಿ. ಇದಕ್ಕಿಂತ ದೊಡ್ಡ ಲವ್ ಸಾಂಗನ್ನು ನಾನು ಯಾವತ್ತೂ ಇಷ್ಟಪಟ್ಟಿಲ್ಲ. ಅದ್ಭುತ ಹಾಡು, ಹೌದಾ? ಇವತ್ತಿನ ಲವ್ ಕರೆಯೋದು ಹೆಂಗೆ? ಡೈರೆಕ್ಟ್ ಇವಾಗ ತಗಲಕ್ಕಂಡೆ ನಾನು, ತಗಲಾಕಂಡೆ ನಾನು, ಚೋರಿ ಚಿಕ್ಕಣ್ಣನ ಕೈಲಿ ತಗಲಾಕಂಡೆ, ಹಾಂ ಅಮ್ಮ ಅಮ್ಮ ಡಿಮ್ ಡಿಮ್ ಡಿಗಾ ಡಿಗಾ ಅಂತ ಯಾವುದೋ ಹಾಡುಗಳು. ಬರೀ ಮ್ಯೂಸಿಕ್ ಶಬ್ದನೇ ಆಗಲಿ, ಸಾಹಿತ್ಯಕ್ಕೆ ಬೆಲೆನೇ ಇಲ್ಲ.
ಮೆಚ್ಚಿದ ಹುಡುಗನಿಗೆ ಕಾಣಿಕೆ ತಂದಿರುವೆ, ನೀ ಪತ್ರದಿ ಬರೆದ ಪದಗಳನ್ನು. ಅದು ತುಂಬಿಸಿನೋ ಚುಂಬಿಸಿನೋ? ಚುಂಬಿಸಿ ಅಲ್ವಾ? ಎಸ್ ನೋಡಿ, ಪತ್ರದಿ ಬರೆದ ಪದಗಳನ್ನು ಚುಂಬಿಸಿ ಕಳಿಸಿರುವೆ ನಾ. ನೆಕ್ಸ್ಟ್ ತುಂಬಿಸಿ ಅಂತ ಇವತ್ತಿನವರೆಗೂ ಕನ್ಫ್ಯೂಸ್ ಅದು. ಹಾಂ, ಇವಾಗ ಹಂಗೆ ಬರೀತಾರೆ, ನಿನ್ನ ಪದಗಳಿಗೆ ಚುಂಬಿಸಿದ್ದೆ ನಾನು ಅಂದರೆ ನೀನು ಎಷ್ಟು ಪ್ರೀತಿಸಬೇಡ, ನೀನು ನಿನ್ನ ಕೈಯಿಂದ ಬಂದಿದೆ ಅಂತ. ಇಂಥ ಹೃದಯವಂತ ಪ್ರೇಮಿಗಳು ಯಾರಿದ್ದಾರೆ ಈಗ? ಹಾಂ, ವಿಚಿತ್ರ ಕಾಲಮಾನ ಬದಲಾಗೋಗಿದೆ. ಸಿನಿಮಾಗಳು ನೋಡಿ ನೋಡಿ ನಾವು ಯಾವ ಥರ ಆಗಿದ್ದೀವಿ. ಇನ್ನೂ ಇದಕ್ಕಿಂತ ಅದ್ಭುತ ಅಂತ ಆಕಾಶವೇ ಬೀಳಲಿ ಮೇಲೆ. ಹಾಂ, ಹೆದರಿಕೆಯ ನೋಟವೇಕೆ ಒಡನಾಡಿ ನಾನಿರುವೆ, ಹೊಸ ಬಾಳಿನ ಹಾದಿಯಲ್ಲಿ ಜತೆಗೂಡಿನ ಬರುವೆ. ಇವೆಲ್ಲಕ್ಕಿಂತ ಕೊನೆ ಹಾಡು, ತಂದೆ ತಾಯಿ ಒಪ್ಪಿರಲ್ಲ ಅವ್ರ ಮದುವೆಗೆ, ಪ್ರಕೃತಿಯನ್ನು ಸಾಕ್ಷಿಯಾಗಿ ಇಟ್ಟುಕೊಂಡು ಮದುವೆ ಆಗ್ತಾರ. ಹೌದಾ? ಯಾವುದು? ಹಸೆ ಮಣೆಯು ನಮಗೆ ಇಂದು ನಾವು ನಿಂತ ತಾಣವು. ನಮ್ಗೆ ಯಾರು ಹಸೆ ಮಣೆ ಹಾಕಬೇಕು? ನಾವು ನಿಂತ ತಾಣನೇ ಹಸೆ ಮಣೆ. ತೂಗಾಡುವ ಹಸಿರೆಲೆಯೇ ಶುಭ ಕೋರುವ ತೋರಣವು, ಹಕ್ಕಿಗಳ ಚಿಲಿಪಿಲಿಗಾನ ಮಂಗಳಕರನಾದವು, ಈ ನದಿಯ ಕಲರವವೇ ಏನು? ಹಾಂ, ಹೋ ಸಪ್ತಪದಿ ಈ ನಡೆಯಾಯಿತು, ಸಂಜೆ ರಂಗು ಆರತಿಯಾಯಿತು, ಇಂದೀಗ ಎರಡೂ ಜೀವ ಬೆರೆತು ಸ್ವರ್ಗವಾಯಿತು. ನೋಡಿ, ಈ ಹಾಡಿನಲ್ಲಿ ಫಸ್ಟ್ ನೈಟ್ ಕೂಡ ಬಂತು. ಹೌದಾ? ಗೊತ್ತಾಯ್ತಾ ಯಾರಿಗಾದ್ರು? ಅಯ್ಯೋ, ಇಷ್ಟು ಕಷ್ಟವಾಗಿ ಹೇಳಿದ್ರೆ ಅರ್ಥ ಆಗಲ್ಲ ಸರ್. ಅದಕ್ಕೆ ಈಗಿನವ್ರು ಬಂದರು, ರಾತ್ರಿ ಆಯಿತು ಮಲಗೋಣ ಇಂದು ನಮ್ಮ ಶೋಭನ. ಮಕ್ಕಳು ಕೇಳಿದ್ರೆ ಏನು ಹೇಳ್ತೀರ? ಹಾಂ, ಯಾವುದೋ ಒಂದು ಪಿಕ್ಚರಲ್ಲಿ ಪುನೀತ್ ರಾಜ್ಕುಮಾರ್ ಚಿಕ್ಕವ್ರದಾಗ, ಹೇ ನೀನು ಫಸ್ಟ್ ನೈಟ್ ಅಂದ್ರೆ ಏನು ಗೊತ್ತನೋ, ಜೋಡಿ ಬಂದು ಕೇಳಿದಾಗ, ಅದೇನು ಸರ್ ಬರ್ತಾರೆ, ರೂಮ್ ತಗೋತಾರೆ, ಪಟಕ್ಕಂತ ಬಾಗಲಾಕತ್ತಾರೆ. ಹೌದಾ? ಈಗಿನ ಚಿಕ್ಕ ಮಕ್ಕಳು ಎಲ್ಲ ಡೈರೆಕ್ಟು. ಆ ಕಾಲ ಹೇಗಿತ್ತು ಸರ್? ಎಲ್ಲ ಹಳೆ ಸಿನಿಮಾಗಳು, ನಾನು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳು ತುಂಬ ಇಷ್ಟಪಡ್ತೀನಿ. ರಾಜ್ಕುಮಾರ್ ನನ್ನ ಮೆಚ್ಚಿನ ನಟ. ನಮ್ಮ ಮನೆಯಲ್ಲಿ 3 ಜನರಿಗೆ ನಿತ್ಯ ಪೂಜೆ ಸಲ್ಲಿಸ್ತೀನಿ. ಫೋಟೋಗಳು ಹಾಕಿದ್ದೀನಿ. ನಮ್ಮ ಮನೆ ಮೇಲೆ ಮ್ಯೂಸಿಯಂ ಮಾಡಿದ್ದೀನಿ. ಆ ಮ್ಯೂಸಿಯಂನಲ್ಲಿ ಮೊದಲನೇದು ನನಗೆ ಜನ್ಮ ಕೊಟ್ಟ ತಂದೆ, ಎರಡನೇದು ನನಗೆ ಈ ವಿದ್ಯೆಯ ಮೂಲಕ ಅನ್ನವನ್ನು ಉದ್ಯೋಗವನ್ನು ಕೊಟ್ಟಂಥ ಬೀಚಿ, ಮೂರನೇದು ರಾಜ್ಕುಮಾರ್ ಸ್ಫೂರ್ತಿದಾತ. ನಾನು ರಾಜ್ಕುಮಾರ್ ಒಂದೊಂದು ಸಿನಿಮಾಗಳನ್ನು ಕನಿಷ್ಠ ಅಂದರೆ 10ರಿಂದ 15 ಬಾರಿ ನೋಡಿದ್ದೀನಿ. ಬಂಗಾರದ ಮನುಷ್ಯ ಡೈಲಾಗು ಟೈಟ್ಲ್ ತೋರಿಸೋದ್ರಿಂದ ಶುಭಂವರೆಗೂ ಹೇಳ್ತೀನಿ, ಕಂಠಪಾಠ.
ಸಾಕ್ಷಾತ್ಕಾರ ಎಂಥ ಸಿನಿಮಾ ರೀ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ. ಆ ಪ್ರೇಮಿಗಾಗಿ ಕಾಯೋದು, ಅವನು ಜೈಲಿಗೆ ಹೋಗಿರ್ತಾರೆ, ನಾಯಕ ಬರೋವರೆಗೂ ಕಾಯ್ತಾಳೆ, ಅವನ ತೊಡೆ ಮೇಲೆ ಪ್ರಾಣ ಬಿಡ್ತಾಳೆ. ಎಂತೆಂಥ ಈಗ ಇಲ್ವೇ ಇಲ್ಲ. ಅಮ್ಮ ಅಮ್ಮ ಅಮ್ಮ, ಈಗಿನ ಸಿನಿಮಾ ನೋಡಿದ್ರೆ ಭಾಳ ಖೇದ ಆಗ್ತದೆ. ಅದಕ್ಕೆ ದಯವಿಟ್ಟು ಸಾಹಿತ್ಯದ ಕಡೆ ಹೋಗಿ ಸಿನಿಮಾನೂ ನೋಡಿ, ಬೇಡ ಅನ್ನಲ್ಲ, ಇಲ್ಲೆಲ್ಲ ಸಿನಿಮಾ ನೋಡೋ ಸಂಖ್ಯೆನೇ ಜಾಸ್ತಿ. ಆದರೆ ಒಳ್ಳೆಯ ಸಿನಿಮಾಗಳನ್ನ ನೋಡ್ತೀವಿ ನಾವು ಅನ್ನೋದನ್ನು ನಿರ್ಮಾಪಕ ನಿರ್ದೇಶಕರಿಗೆ ನಾವು ಹೇಳಬೇಕಾಗಿದೆ, ತೋರಿಸ್ಬೇಕಾಗಿದೆ. ಅದೆಲ್ಲಕ್ಕಿಂತ ಬೆಸ್ಟು ಅಂದರೆ ದಯವಿಟ್ಟು ಪುಸ್ತಕಗಳನ್ನು ಓದಿ, ಸಾಹಿತ್ಯವನ್ನು ಓದಿ. ನಾವೆಲ್ಲ ನಿಮ್ಮ ಮುಂದೆ ನಿಂತಿರೋದು, ನಿಮ್ಮಂಥ ಹಿರಿಯರ ಮುಂದೆ, ವಿದ್ಯಾವಂತರ ಮುಂದೆ, ಬುದ್ಧಿವಂತರ ಮುಂದೆ ನಿಂತಿರೋ ಕಾರಣ ನಮ್ಮ ಶಕ್ತಿ ಅಲ್ಲ, ಇದು ನಮ್ಮ ಕಾಲುಗಳಿಗೆ ಬಲ ಕೊಟ್ಟಿದ್ದು ಕನ್ನಡ ಸಾಹಿತ್ಯ, ಬೀಚಿಯವರ ಕೃತಿಗಳು, ಭೈರಪ್ಪನವರ ಕೃತಿಗಳು, ಗಜಾನನ ಶರ್ಮಾ ಅವರ ಕೃತಿಗಳು, ಜೋಗಿಯವರ ಕೃತಿಗಳು. ದಯವಿಟ್ಟು ಲೈಬ್ರರಿ ಮೆಂಬರ್ ಆಗದೇ ಇದ್ದರೆ ಆಗಿ, ಪುಸ್ತಕ ಖರೀದಿ ಮಾಡೋ ಯೋಗ್ಯತೆ ಇರೋರು ದಯವಿಟ್ಟು ಪುಸ್ತಕ ಖರೀದಿ ಮಾಡಿ. ಕೊಂಡು ಓದುವ ಕನ್ನಡಿಗರಿಗೆ ನಾನು ಋಣಿಯಾಗಿದ್ದೇನೆ ಅಂತ ಬರೀತಿದ್ರು ಬೀಚಿಯವರು. ಕೊಂಡು ಓದುವ ಕನ್ನಡಿಗರಿಗೆ, ಕೊಂಡು ಓದುವ ಪುಸ್ತಕ. ಅವಾಗೇನು 12 ಆಣೆ 1 ರೂಪಾಯಿ ಪುಸ್ತಕ ಅಂಥದ್ರಲ್ಲಿ, ಹೌದಾ? ದೇವಸ್ಥಾನಕ್ಕೆ ಹಳೆಯ ಕಾಲದಲ್ಲೇ ಜೋಗಳು, ದೇವಸ್ಥಾನಕ್ಕೆ ಹೋದವನ ಮಗ ತುಂಬ ಲೇಟಾಗಿ ಬಂದಂತೆ ಮನೆಗೆ. ಏನೋ ಲೇಟಾಗಿ ಬಂದ್ಬಿಟ್ಟೆ. ಇಲ್ಲ ಮಮ್ಮಿ, ಅಲ್ಲೊಬ್ರು ಯಾರೋ 1 ರೂಪಾಯಿ ಕಳ್ಕೊಂಡಿದ್ರು, ಅದಕ್ಕೋಸ್ಕರ ನಾನು ಲೇಟಾಗಿ ಬರೋದು. ಹೌದು, ಅದು ಹುಡುಕೊಟ್ಟೇನೋ? ಇಲ್ಲ ಕಣಮ್ಮ, ಅದ್ರ ಮೇಲೆ ನಿಂತಿದ್ದೆ ನಾನು.
ಹೆಂಡತಿಗೆ ಕಾರ್ ತೊಗೋಬೇಕು ಅನಿಸಿತ್ತು. ಹುಟ್ಟಿದ ಹಬ್ಬಕ್ಕೆ ಏನು ಗಿಫ್ಟ್ ಕೊಡ್ತೀರಿ ಅಂತ ಕೇಳಿದ್ಲಾಕಿ. ನೀವೇನಂತ ಅದು ಕೊಡ್ತೀನಿ ಅಂತ ಗಂಡ ಪ್ರೀತಿ ಅಂತ, ನೀ ಏನಂತ ಅದು ಕೊಡ್ತೀನಿ ಗಿಫ್ಟ್ ಅಂತಂದ. ಹೌದಾ, ಜೀರೋಕ್ಕಿದ್ದದ್ದು ಒಮ್ಮಲಿಗೆ 80ಕ್ಕೆ ಆಗ್ಬೇಕು ನೋಡು, ಅಂಥದ್ದು ಗಿಫ್ಟ್ ತೊಗೊಂಬರ್ಲಕ್ಕೆ ಕಾರ್ ಅನ್ನೋ ಲೆಕ್ಕಕ್ಕೆ. ಇವ ಮರುದಿವ್ಸ ತೂಕದ ಮಷಿನ್ ತೊಗೊಂಬಂದನ್ರ, ಅದೇ ಅನ್ನೋ ಲೆಕ್ಕಕ್ಕೆ ಬಂಧುಗಳೇ. ಇವು ತಿಳ್ಕೊಳ್ಳೋದು ಭಾಳ ಕಷ್ಟ ಆಗ್ತದೆ ಬಂಧುಗಳೇ. ಹೆಣ್ಮಕ್ಳಿಗೆ ತಿಳ್ಕೊಳ್ಳೋದು ಏನಾಯ್ತದೆ ಅದೇ ಭಾಳ ಟಫ್ ಜಾಬ್ ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ. ಗಂಡಸು ಹೆಣ್ಮಕ್ಳು ಅಬ್ಬಾ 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 ಗಂಡ ಹೆಂಡತಿ ನೋಡು ಜಗಳ ಸರ್ವಸಾಮಾನ್ಯ ಬಂಧುಗಳು ನಿಜವಾಗಿ ಹೇಳ್ಬೇಕಾಯ್ತಂದ್ರೆ. ಯಾರಾದ್ರೂ ದೊಡ್ಡವ್ರ ಹತ್ರ ಹೋಗ್ತೀವಿ ನಾವು ನ್ಯಾಯ ಬಗೆಹರಿಸ್ರ. ಅಲ್ಲಿ ಏನು ಮಾಡ್ತಾರೆ, ನ್ಯಾಯ ಬಗೆಹರಿಸೋ ಮಂದಿ ಜನ ಆದಷ್ಟು ಗಂಡಗೆ ಹೇಳಿ ಕಳಿಸ್ತಾರೆ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಪ್ಪ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಎಷ್ಟಂತ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕ್ರಿ. ತಿಳಿಯಾರ್ದಂಗೆ ಆಗ್ಯದ. ಮದುವೆಯಾಗಿ 10 ವರ್ಷ ಆಗಿರ್ತದೆ ರೀ, ಗಂಡ ನನ್ನಂಗೆ ತೆಳ್ಳಗಿರ್ತದ, ಹೆಂಡ್ತಿ ಇಷ್ಟು ದಪ್ಪ ಆಗಿರ್ತಾಳೆ, ಎಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕ್ರಿ. ರಾತ್ರಿ ಮಕ್ಕೊಂಡತ್ತೆ ಮಂಚದ ಮೇಲೆ ಗಂಡ ಜಗನೇ ಕೊಡಂಗಿಲ್ಲ ಆಕಿ, ಇಷ್ಟು ಅಗಲ ಆಕಿನೇ ಮಕ್ಕೊಂಡ್ಬಿಡ್ತಾಳೆ. ಗಂಡ ಗೋಡೆ ಕಡೆ ಮುಖ ಮಾಡ್ಕೊಂಡು ಮನ್ಸು ಹಿಡ್ಕೊಂಡು ಮಕ್ಕೋತಿದ್ರು. ಅದು ಯಾಕೆ ಮನ್ಸು ಹಿಡ್ಕೊಂಡು ಮಕ್ಕೊಂತ ಅಂತಂದ್ರೆ ಸ್ವಲ್ಪ ಆ ಕಡೆ ಸರಿ ಅಂತ ತಿಳ್ಕೊಡ್ರಿ ಹೆಂಡ್ತಿಗೆ, ಸ್ವಲ್ಪ ಆ ಕಡೆ ಸರಿ ಅಂತಂದು ತಿಳ್ಕೊಡ್ರಿ, ನಮ್ಮಪ್ಪ ಕೊಡ್ಸಣ ನಾ ಯಾಕೆ ಸರಿಬೇಕು ಅಂತಳಾಕಿ. ಆಕೆ ಒಟ್ಟು ಸರಿಯಂಗಿಲ್ಲ ಆಕಿ. ಇವ ಮನ್ಸು ಹಿಡ್ಕೊಂಡು ಮಕ್ಕೊಂತಾನೆ, ಯಾಕೆ ಮನ್ಸು ಹಿಡ್ಕೊಂಡು ಮಕ್ಕೊಂತಾನೆ ಅಂತಂದ್ರೆ ಈಕಿಂದ ಗೊರಕಿ ಜಾಸ್ತಿ, ಉಸಿರಾಟ ಜಾಸ್ತಿ, ಉಸಿರು ಬಿಟ್ಟಂಗೆಲ್ಲ ಮುಂದಕ್ಕೆ ಹೋಗ್ತಾನೆ ಅವ, ಉಸಿರು ಎಳ್ಕೊಂಡ್ಲ ವಾಪಸ್ ಬಂದ್ಬಿಡ್ತಾನೆ ಅವ. ಉಸಿರು ಬಿಟ್ಟಂಗೆಲ್ಲ ಮುಂದಕ್ಕೆ ಹೋಗೋದು ವಾಪಸ್ ಬರೋದು, ಮುಂದಕ್ಕೆ ಹೋಗೋದು ವಾಪಸ್ ಬರೋದು. ಅಚಾನಕ್ ಸೀನಿಲ್ಲ ತಿಳ್ಕೊಡ್ರಿ ಆಕ್ಷಿ ಅಂತಂದು ಗೋಡಿ ಬಡ್ದು ಮತ್ತೆ ವಾಪಸ್ ಬಂದು ಮಕ್ಕೊಂತಾನವ.
ಕೆಳಗಂತ್ರ ಮಕ್ಕಳಿಗೆ ಸಾಧ್ಯನೇ ಇಲ್ಲ ಬಂಧುಗಳೇ, ಯಾಕೆ ಕಾಲಿಟ್ರೆ ಸತ್ತೋಗ್ತಾನೆ ಪಾಪ. ಹಾಂ, ಈ ಥರದ ಪ್ರಸಂಗಗಳು ಬಂಧುಗಳೇ. ಇಲ್ಲಿ ಭಾಷೆ ಬಗ್ಗೆ ನಾನು ಅವಾಗವಾಗ ನಿಮ್ಗೆ ನೆನಪು ಮಾಡ್ತಿರ್ತೀನಿ. ಇಲ್ಲೆಲ್ಲ ನಿಮ್ಮದು ಸಾಫ್ಟ್ ಭಾಷೆ ಬಂಧುಗಳೇ. ನಮ್ಮ ಉತ್ತರ ಕರ್ನಾಟಕ ನಾವು ಸ್ವಲ್ಪ ರಫ್ ಮಾತಾಡ್ತೀವಿ, ಮನಸ್ಸಿನಲ್ಲಿ ಏನಿರಂಗಿಲ್ಲ ಬಂಧುಗಳೇ. ನಮ್ಮ ಭಾಷೆ ತಿಳ್ಕೊಳ್ಳೋದು ಭಾಳ ಕಷ್ಟ ಆಗ್ತದೆ ನಿಮ್ಗೆ. ಮೈಸೂರು ಹುಡುಗಿಗೆ ಲಗ್ನ ಆಗ್ಯನ್ರಬ್ಬ ನಮ್ಮ ಕಡೆ. ಇವರು ಕಣೆ ಗಿಣೆ ಅನ್ನೋ ಜನ ಇಲ್ಲೇ ಅವರು ನಮ್ಮ ಕಡೆ ಅವೆಲ್ಲ ಭಾಷೆ ಬಳಸಂಗಿಲ್ಲ. ನಮ್ಮ ಕಡೆ ಪಾರ ಪೋರಿ ಅಂತಾರೆ ಹುಡುಗ ಹುಡುಗಿಗೆ. ನಿಮ್ಮ ಪಾರ ಎಲ್ಲಿಗೆ ಒಯ್ಯದ ಅಂತಾರೆ, ಇನ್ನು ಬಾಜು ಮನೆ ಪೋರಿ ಜೊತೆಗೆ ಹೊಡೆ ಹೋಗಿ ನೋಡಂತಾರೆ ಅವರು. ಈ ಶಬ್ದಗಳು ಇಲ್ಲಿ ಮಂದಿಗೆ ಗೊತ್ತಾಗಲ್ಲ. ಮೈಸೂರು ಹುಡುಗಿ ಲಗ್ನ ಆಗಿ ಒಂದು ಹಾಲ್ನಾಗ ಎಲ್ಲ ಮಂದಿ ಕೂತಾರೆ. ಕೂತಂತ ತಕ್ಕ ಸಂದರ್ಭದಲ್ಲಿ ಗಂಡ ಒಮ್ಮಿದೊಮ್ಮೆಲೆ ಎದ್ದು ಹೋಗ್ಲಕತ್ತಿದ್ದ. ಈಕೆ ಮೈಸೂರು ಹುಡುಗಿ ಹೇಳ್ತಿ ನೋಡ್ರಿ ಪಾಪ, ಎಲ್ಲಿಗೆ ಹೋಗ್ತಾ ಇದ್ದಾರ ಅಂತ ಕೇಳಿದ್ಲು ಮೈಸೂರು ಭಾಷೆದಾಗ. ಇವಾಗ ಟಾಯ್ಲೆಟ್ ಹೋಗ್ಬೇಕಾಗ್ಯದ್ರಿ. ನಮ್ಮ ಕಡೆಗೆ ಏನಂತಾರೆ, ತೆಮ್ತಗೊಂಡು ಹೋಗ್ತೀನಿ ಅಂತಾರೆ. ತೆಮ್ತಗೊಂಡು ಹೋಗ್ಲಕತ್ತೀನಿ, ನಾನು ತೆಂಬಿಗೆ ತೊಗೊಂಡು ಹೋಗೋದು ಅಂದಂಗೆ, ತೆಮ್ತಗೊಂಡು ಹೋಗ್ತೀನಿ ಅಂತಂದ. ಈಕಿಗೆ ಗೊತ್ತಿಲ್ಲ, ನಾನು ಬರ್ತೀನಿ ಅನ್ಲಕ್ಕಿ. ಬರೋದಕ್ಕೆ ಏನಂತ ಹೇಳಿ ತಿಳ್ಕೊಂಡು ನೀನು ಹಂಗೆಲ್ಲ ಬರೋಕೆ ಹೋಗ್ಬೇಡ ಅಂತಂದ. ಅವ್ರ ಅತ್ತೆ ಏನು ಅನ್ಬೇಕು, ಯಪ್ಪ ಮನೆ ಕುಂತು ಕುಂತು ಬೇಸರ ಆಗ್ಯದ ನಾನು ಬರ್ತೀನಿ ಅನ್ಬೇಕು. ಆಕಿ 2 ನಿಮಿಷ ಟೈಮ್ ಕೊಡು, ಸೀರೆ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅನ್ಲಂತಾಕಿ. ಇವಾಗ ಅಣ್ಣಂತ ನಾನು ಪಿಕ್ನಿಕ್ ಹೊಂಟೀನಿ ನಾನು ಕರ್ಕೊಂಡು ಹೋಗ್ಲಕ್ಕ ಟಾಯ್ಲೆಟಿಗೆ ಹಿಂಗಂತಾರೆ. ಅಂದ್ರೆ ಭಾಷೆ ವ್ಯತ್ಯಾಸ ಆದಾಗ ನಮ್ಗೆ ಇವೆಲ್ಲ ಹಾಸ್ಯ ಸಿಗ್ತಾವೆ ಬಂಧುಗಳೇ. ಇತ್ತೀಚೆಗೆ ಏನು ಅಶ್ಲೀಲ ಇಲ್ಲ ಬಂಧುಗಳೇ. ಹೆಂಗದಂತಂದ್ರೆ ಆ ಕಡೆ ನಮ್ಮ ಕಡೆ ಆಂಧ್ರ ಬೆಲ್ಟ್ ರೀ, ಗುರುಮಿಟ್ಕಲ್ಲು, ಯಾದಗಿರಿ, ರಾಯಚೂರು, ಗಂಗಾವತಿ, ಕೊಪ್ಪಳ ಈ ಸೈಡ್ ಏನಾದ್ರು ಸ್ವಲ್ಪ ಆಂಧ್ರ ಬೆಲ್ಟ್ ಬರ್ತದೆ.
ಅಲ್ಲ, ಅದನ್ನ ತೊಗೋಬೇಕು.
ಅಲ್ಲಿ ಏನಾಗ್ತದೆ, ಸ್ವಲ್ಪ ತೆಲುಗು ಮಿಕ್ಸ್ ಮಾತಾಡ್ತಾರೆ.
ಊರುಗಳ ಹೆಸರು ಬೇಕಾದ್ರೆ ಕೊಡ್ತೀನಿ, ತಿಂತೀನಿ.
ಒಂದು ಫ್ಯಾಮ್ಲಿ, ಆಂಧ್ರ ಫ್ಯಾಮ್ಲಿ,
ಊರುಗಳ ಹೆಸರು ನಿಮ್ಮಲ್ಲಿ ಬಂದಿಲ್ಲ ಇವತ್ತಿನವರೆಗೆ.
ಇವರು ಕನ್ನಡಿಗರ ಫ್ಯಾಮ್ಲಿ, ಒಂದು 7-8 ಜನ ಎಲ್ಲ ಗಂಡ ಹೆಂಡತಿ ಗಂಡ ಹೆಂಡತಿ ಕಲ್ತು ಹೋಗ್ಲಾಕತ್ತಿದ್ರು. ಎಲ್ಲಿ ಟ್ರೈನ್ಯಾಗ ಹೋಗುವಂಥ ಸಂದರ್ಭದಲ್ಲಿ ಒಬ್ಬಾಕಿ ಆಂಧ್ರದಕ್ಕೆ ಹೆಣ್ಮಗಳು ಎದ್ದು ನಿಂತಿಲ್ಲಂತ. ನಮ್ಮ ಬಸವರಾಜ ಬೆಣ್ಣಿ ಜೋಶಿಯವ್ರು ಹೇಳ್ತಾರೆ, ಎದ್ದು ನಿಂತಂಥ ಸಂದರ್ಭದಲ್ಲಿ ಗಂಡಂದಂತೆ ಹೆಂಡ್ತಿಗೆ, ಆಕೆ ಎದ್ದು ನಿಂತಾಳ ಕೂಡಿಸ್ನಂತ.
ಅದ್ಯಾವುದು ಸೆಟ್ರ್ ಎಳ್ಕೊಂಡು ಜಿಪುಣಿ ಯಾರು?
ಆಕೆ ಆಂಧ್ರದಕ್ಕೆ ಇದ್ದಾಳೆ, ಆಕಿನ ಮಾತು ನಮಗೆ ತಿಳಿಯಂಗಿಲ್ಲ, ನಮ್ಮ ಮಾತು ಆಕಿಗೆ ತಿಳಿಯಂಗಿಲ್ಲ, ಬ್ಯಾಡನ್ನಂತ. ಏ ಹೆಣ್ಮಕ್ಳು ಹೆಣ್ಮಕ್ಳು ಒಂದಾಗ್ಬೇಕು ನೀವು, ಕೂಡಿಸ್ನಂತೇಳಿ ಕೂಡಿಸ್ದೆ. ಟ್ರೈನ್ ಬಿಟ್ಟ ತಕ್ಷಣ ನೆಕ್ಸ್ಟ್ ಸ್ಟಾಪ್ ಬಂದ ತಕ್ಷಣ ಈ ಆಂಧ್ರ ಹೆಣ್ಮಗಳು ಕನ್ನಡದ ಹೆಣ್ಮಗಳು ಕೇಳಿದ್ಲು ಏನಂತೇಳಿ, ಏವೂರಂಡಿ ಅನ್ಲಕ್ಕಿ. ಗಂಡನ ಕಡೆಗೆ ನೋಡಿದ್ಲು, ಬ್ಯಾಡ ಅಂದ್ರೆ ಕೂಡಿಸಿದ್ರೆ ಅಂಡಿ ಅನ್ಲಕತ್ತಿದ್ಲು ನೋಡನ್ಲಕ್ಕಿ.
ನಾನು
ಇವ ಅಂದ, ಸುಮ್ ಕೂಡ ಹಂಗೆಲ್ಲ ಗಲೀಜು ಗಲೀಜು ಮಾತಾಡಬೇಡ, ಓಸ್ ಮಂದಿ ನನ್ನ ಹೆಂಡತಿಗೆ ನೋಡ್ತಾರ, ಸುಮ್ಕೊ ಸುಮ್ಕೊ ಸುಮ್ಕೊ. ಮತ್ತೆ ನೆಕ್ಸ್ಟ್ ಸ್ಟಾಪ್ ಅಂತಾರೆ, ಮತ್ತೆ ಕೇಳಿದ್ಲು ಏವೂರು ಅಂಡಿ ಅನ್ಲಕ್ಕಿ. ಬ್ಯಾಡ ಅಂದ್ರೆ ಕೂಡಿಸಿದ್ರೆ ಅಂಡಿ ಅನ್ಲಕತ್ತಿಲ್ಲ ಓಸ್ ಮಂದಿ ಮುಂದೆ, ಓಸ್ ಮಂದಿ ನನಗೆ ನೋಡ್ಲಕತ್ತಾರ, ಎಂಥ ಕೆಲಸ ಮಾಡಿದೆ ಅಂತ. ಸುಮ್ ಕೊಡಮ್ಮ, ಹಂಗೆಲ್ಲ ಮಾತಾಡ್ಬೇಡ, ಸುಮ್ ಕೊಡಂತ. ಮತ್ತೆ ನೆಕ್ಸ್ಟ್ ಸ್ಟಾಪ್ ಬಂದ ತಕ್ಷಣ ಏವೂರು ಅಂಡಿ ಅನ್ಲಕ್ಕಿ. ಇವ್ರಿಗೆ ಸಾಕಾಗೈತ್ರಿ. ಒಬ್ಬ ಕ್ಯಾದ್ದ ನಿಂತು ಆವಾಗ್ಲಿಂದ ನೋಡ್ಲಕತ್ತಿದ್ದ, ರಂಡಿ ರಂಡಿ ಅನ್ಲಕತ್ತಿದ್ ನೀನು. ಇಲ್ಲೇನು ಕುಂತಾಳಲ್ಲ ಆಯ್ಕಿ ಕಲಬುರಗಿ ರಂಡಿ, ಈ ಕಡೆ ಕುಂತಾಕಿ ಹುಬ್ಬಳ್ಳಿ ರಂಡಿ, ಆ ಕಡೆ ಕುಂತಾಕಿ ರಾಯಚೂರು ರಂಡಿ, ಸಾಕಾ ಬೇಕಾ ಹಲ್ಕಟ್ ರಂಡಿ ಅನ್ಲಂತಾಕಿ.
ನಗುವಾಗ
ಆಕಿನ ಗಂಡ ಎಲ್ಲಿದ್ದೋ ಏನೋ ಬಂದು ಪಾಪ ತಿಳಿಸಿ ಹೇಳ್ದ.
ಜೀವನದ ಘಟನೆಗಳೇ ಜನ ಜಾಸ್ತಿ ಆಗೋದು.
ಮತ್ತೆ ರಂಡಿ ಅಂತಂದ್ರೆ ತಪ್ಪು ತಿಳ್ಕೊಬಾಡ್ರಿ, ಯಾವ ಊರು ಬಂತಂತ ಕೇಳಕತ್ತಾಳ ನಾನು ಹೇಳ್ತಂತ ತಿಳಿಸಿ ಹೇಳಿದಂತ ಬಂಧುಗಳೇ. ಅದಕ್ಕೆ ಭಾಷೆ ಗೊತ್ತಾಗತ್ತಿಂತ ತಕ್ಕ ಸಂದರ್ಭದಲ್ಲಿ ಇವೆಲ್ಲ ಹಾಸ್ಯ ಪ್ರಸಂಗಗಳು ಬರ್ತಾ ಹೋಗ್ತಾ ಬಂಧುಗಳೇ.
ನೀವು ಸಿಟಿ ಮುಗೀಲಿ ನಿಮ್ಮದೆಲ್ಲ ಫ್ರೀ ಆದಮೇಲೆ ಬೇರೆ ಬೇರೆ ಸಿಟಿಗಳಿಗೆ ಆರ್ಕೆಸ್ಟ್ರಾ ಎಲ್ಲ 40 100 ಟಿಕೆಟ್
ನಾನು ಜಾಸ್ತಿ ಓದ್ಕೊಂಡವಲ್ಲ, ನಾನು ಭಾಳ ಕಡಿಮೆ ಓದ್ಕೊಂಡ. ನಮ್ಮ ಪ್ರಾಣೇಶ್ವರು ಜಾಸ್ತಿ ಓದ್ಕೊಂಡಾರೆ. 12 ಪುಸ್ತಕಗಳು ಮಾರುಕಟ್ಟೆಯಲ್ಲಿ ಲಭ್ಯವಾದ ಬಂಧುಗಳು. ನಿಜವಾಗಿ ಹೇಳ್ಬೇಕು, ಅವರಿಗಾಗಿ ಒಂದು ಜೋರಾದ ಚಪ್ಪಾಳೆ.
ಹುಬ್ಬಳ್ಳಿ, ಬೆಳಗಾವಿ,
ನಾನು ಜಾಸ್ತಿ ಓದ್ಕೊಂಡಿಲ್ಲ.
ದಾವಣಗೆರೆ ಸರ್, ಒಳ್ಳೆ ಆಡಿಯನ್ಸ್, ದುಡ್ಡಿಗೂ ಯೋಚನೆ
ಇವ್ರ ಪುಸ್ತಕ ಬರೋದು ನೋಡಿ ನನಗೂ ಪುಸ್ತಕ ಬರಿಬೇಕಂತ, ಗುರುಗಳೇ ನಾನು ಪುಸ್ತಕ ಬರಿಬೇಕಂತ ಮಾಡೀನಂತೆ. ಬರೆಯೋದಕ್ಕಿಂತ ಮುಂಚೆ ಓದ್ಬೇಕು ಮಾಮನ, ಯಾರು ಪುಸ್ತಕ ಓದಿದ್ದು ಹೇಳಪ್ಪ ಅಂತಂದರು.
ಸುಮ್ಮನೆ ಯಾರಿಗೋ ಯಾರಿಗೋ ಸುಮ್ಮನೆ ಬುಕ್ ಮಾಡ್ಕೊಂತ ಎರಡು ಬಿಲ್ ಹಾಕ್ಸ್ಬಿಡೋದು ಅಷ್ಟೇ.
ಸರ, ಬೀಚವ್ರ ಪುಸ್ತಕ ಓದಿದೆ, ಅವರು ತೀರ್ಕೊಂಡ್ರು.
ಯಾರಿಗೋ ಮಾಡ್ತೀವಿ ಡ್ರಾ.
ಕೈಲಾಸಮ್ಮವ್ರ ಪುಸ್ತಕ ಓದಿದೆ, ಅವರು ತೀರ್ಕೊಂಡ್ರು. ಬೇಂದ್ರೆ ಅವ್ರ ಪುಸ್ತಕ ಓದಿದೆ, ಅವರು ತೀರ್ಕೊಂಡ್ರು. ಇಷ್ಟು ಅನ್ನೋದಕ್ಕೆ ಪ್ರಾಣೇಶ್ವರ ಟೆನ್ಷನ್ ಸ್ಟಾರ್ಟ್ ಆಯ್ತು. ಒಳಗೆ ಹೋಗಿ ಒಂದು ಹೊಸ ಪುಸ್ತಕ ತಂದು ಕೊಟ್ಟು ಹೇಳಿದ್ರು, ಏನಂತೇಳಿ, ನರಸಿಂಹ ಜೋಶಿ ಬರ್ದಾನೆ ಓದಂತ. ಹೋಗಂಗಿತ್ತ ಜೋಶಿನೇ ಹೋಗ್ಲೇ ಅನ್ನೋ ಲೆಕ್ಕಕ್ಕೆ. ಇಷ್ಟು ಫಾಸ್ಟ್ ಅದಾರ ಬಂಧುಗಳೇ. ನನಗೆ ಇಂಗ್ಲೀಷ್ ಬರಂಗಿಲ್ಲ ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ.
ಆಯಿತು,
ಇಂಗ್ಲೀಷಲ್ಲಿ ಭಾಳ ಶತದಡ್ಡರ್ ನಾನು. ಆದ್ರೆ BA second year ತನಕ ಬಂದ್ವಿ, ಹೆಂಗೋ ಎಕ್ಕರ್ಲಾಡ್ಕೊಂತ ಬಂದ್ವಿ ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ.
5 ನಿಮಿಷ 5 ನಿಮಿಷ ಕಮ್ಮಿ 5, 10, 15, 20, 30, 35 ನಿಮಿಷ.
ಮುಂದಿನವ್ರ ಕೃಪೆಯಿಂದ ಅವ್ರು ನೋಡ್ಕೊಂಡು ಬರ್ಕೊಂಡು ಬರ್ಕೊಂಡು ಬಂದ್ವಿ ನಿಜವಾಗಿ ಹೇಳ್ಬೇಕಾಗಿತ್ತು ಅಂತ. ಇದು ಏನಾಯ್ತಂದ್ರೆ, ಒಂದು ಸಲ ಆಸ್ಟ್ರೇಲಿಯಾ ಹೋಗ್ಲಕತ್ತಿದ್ವಿ. ಹೋಗುವಂಥ ಸಂದರ್ಭದಲ್ಲಿ ಫ್ಲೈಟಲ್ಲಿ ಕೂತಾಗ ಪ್ರಾಣೇಶ್ವರ ಒಂದು ಮಾತು ಹೇಳಿದ್ರು, ಮಾಮನಿ ಇಲ್ಲಿ ರಶ್ಮಿ ಮೇಡಮ್ ಅವರು ಆಸ್ಟ್ರೇಲಿಯಾ ಕರೆಸ್ಕೊಂಡಾರೆ, ಅವ್ರ ಗಂಡನ ಜೊತೆಯಲ್ಲಿ ಬಂದು welcome ಮಾಡ್ಕೊತಾರೆ.
ಅಲ್ಲ, ಇಲ್ಲಿ ಏನು ಟೈಮಿಂಗ್ ಇದೆಯಲ್ಲ, ಹಂಗೇನಿಲ್ಲ, ಫುಲ್ ರೆಕಾರ್ಡಿಂಗ್ ಸರ್.
welcome ಮಾಡಿಕೊಂಡ ತಕ್ಷಣ ಆಕಿನ ಗಂಡನ ಜೊತೆಗೆ ಇಂಗ್ಲೀಷಲ್ಲಿ ಮಾತಾಡಂದ್ರು. ಸರ ನಾನು ಬರೋದಿಲ್ಲ, ನಾವು ಅಲ್ಲಿ ಅಂದೆ. ನಾನು ಹೇಳಿಕೊಡ್ತೇನೆ ಹುಚ್ಚ ಅಷ್ಟು ಮಾತಾಡಂತಂದ್ರೆ. ಹೇಳಿ ಸರ್ ಹೆಂಗೆ ಮಾತಾಡ್ಬೇಕು? ಆಕೆ ಗಂಡಗೆ ನೀ ಅನ್ಬೇಕು, how are you ಅಂತ ಕೇಳ್ಬೇಕು ನೀನು. ಆಕೆ ಗಂಡ ಅಂತಾನೆ ಫೈನ್ ಅಂತಾನೆ. ಅವ್ರು ಮತ್ತೆ ತಿರ್ಗಾ ನಿನ್ನ ಕೇಳ್ತಾರೆ how are you ಅಂತಂದು, ನೀನು ಮೀಟು ಅನ್ಬೇಕು. ಇಷ್ಟೇನ್ರಿ ಇಷ್ಟ, ಭಾಳ ಸಿಂಪಲಾಗಿ ಬಿಡ್ರಿ ಅಂದೆ ನಾನು. ಏನು ರೀ ಗುರುಗಳ, ನಾನು ಇಂಗ್ಲೀಷ್ ಕಲಿಸ್ಬಿಟ್ರಿ ಭಾಳ ದೊಡ್ಡದು ದೊಡ್ಡದು ಅಂತ ಪಾದ ಮುಟ್ಟಿ ನಮಸ್ಕಾರ ಮಾಡಿದೆ ನಾನು. ಸಾಕು ಬಿಡಪ್ಪ ಅಂತಂದ್ರೆ, ಇಷ್ಟ ಮಾತಾಡಲಿ ಸಾಕಂತಂದ್ರು. ಆಸ್ಟ್ರೇಲಿಯಾ ಹೋಗಿ ಇಳಿದ ತಕ್ಷಣ ಗಂಡ ಹೆಂಡತಿ ಬಂದು ಹೂಗುಚ್ಚ ಕೊಟ್ಟು ಸ್ವಾಗತ ಮಾಡಿದ್ರು. ಸ್ವಾಗತ ಮಾಡಿದ ತಕ್ಷಣ ನಾನು ಆಕಿನ ಗಂಡಗೆ ಇಂಗ್ಲೀಷಲ್ಲಿ ಮಾತಾಡ್ಬೇಕಂತ ಹುಮ್ಮಸ್ನಿಂದ ಹೋಗಿ how are you ಅಂತ ಕೇಳ್ಬೋದು, ಕನ್ಫ್ಯೂಸ್ ಆಗಿ who are you ಅಂದೆ ನಾನು. ಅವ್ರಂದರು ರಶ್ಮಿ ಹಸ್ಬೆಂಡ್ ಅಂದರು. ನಾನು ಮೀಟು ಅಂದೆ ನಾನು.